ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನಾನಿವತ್ತೊಂದು ಕ್ವಿಕ್ಕಾಗಿ ಮಾಡೋ ವರಮಹಾಲಕ್ಷ್ಮಿಗೆ ಆಭರಣನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ ಹಾಗೂ ಅದರ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದರಿಂದ ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಈ ಆಭರಣನ ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ನೋಡಿ, ನಾನಿಲ್ಲಿ ಅರ್ಧ ಇಂಚ್ ಲೇಸ್ನ ತಗೊಂಡಿದ್ದೀನಿ, ಗೋಲ್ಡನ್ ಕಲರ್ ಲೇಸು. ಸುಮಾರು ಒಂದು ಅರ್ಧ ಮೀಟ್ರ್ ಆಗೋಷ್ಟು ತಗೋತಿದ್ದೀನಿ. ಇಲ್ಲಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಲೇಸ್ನ ತಗೊಂಡು ಹೀಗೆ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ಫೋಲ್ಡ್ ಮಾಡಿದ್ದನ್ನು ಹೀಗೆ ಇಟ್ಕೊಂಡು ನಾನಿಲ್ಲೊಂದು ಸ್ಟೆಪ್ಲರ್ ಹಾಕ್ತಾ ಇದ್ದೀನಿ ಹೀಗೆ. ನಂತರ ಇದನ್ನು ಸೆಂಟ್ರಿಗೆ ಬರೋ ಹಾಗೆ ಇಟ್ಕೋಬೇಕು ಹೀಗೆ. ನಂತರ ಒಂದು ಸ್ವಲ್ಪ ಬಿಟ್ಟು ಹೀಗೆ ಗ್ಲೂ ಹಾಕ್ತಾ ಇದ್ದೀನಿ ನಾನು. ನೋಡಿ, ಈ ಥರ ಒಂದೊಂದು ರೂಪಾಯಿ ಕಾಯಿನೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ, ಅದನ್ನು ಹೀಗೆ ಸ್ಟಿಕ್ ಮಾಡ್ತಾ ಇದ್ದೀನಿ. ನೋಡಿ, ಹೀಗೆ. ಮತ್ತೆ ಅಂದರೆ ಈ ಹೀಗೆ ಮೇಲ್ಮುಖವಾಗಿ ನಾನು ಹಾಕ್ತಾ ಇದ್ದೀನಿ. ಹೀಗೆ ಗ್ಲೂ ಹಾಕಿಬಿಟ್ಟು ನೋಡಿ, ಒಂದೊಂದು ಇಂಚ್ ಗ್ಯಾಪಲ್ಲಿ ನಾನು ಹೀಗೆ ಕಾಯಿನನ್ನು ಸ್ಟಿಕ್ ಮಾಡ್ತಾ ಇದ್ದೀನಿ.
ಹೀಗೆ ಪ್ರತಿಯೊಂದು ಕಾಯಿನ್ನು ಒಂದೊಂದು ಇಂಚ್ ಗ್ಯಾಪಲ್ಲಿ ಸ್ಟಿಕ್ ಮಾಡ್ತಾಯಿದ್ದೀನಿ. ಅಂದರೆ ಹೀಗೆ ಒಂದೊಂದು ಅಥವಾ ಅರ್ಧ ಅರ್ಧ ಇಂಚಾದರೂ ಸಾಕು. ನೋಡಿ ಫ್ರೆಂಡ್ಸ್, ಇವಾಗ ಸೆಂಟರ್ಗೂ ನಾನು ಹೀಗೆ ಹಾಕ್ತಾಯಿದ್ದೀನಿ. ನೋಡಿ, ಸೆಂಟರ್ಗಾದಮೇಲೆ ಸೇಮ್ ಇಲ್ಲೇನು ಕಾಯಿನ್ ಸ್ಟಿಕ್ ಮಾಡಿದ್ದೀವಲ್ಲ ಅದೇ ರೀತಿ ನಾನು ಇಲ್ಲೂ ಸಹ ಸ್ಟಿಕ್ ಮಾಡ್ತಾಯಿದ್ದೀನಿ ಸೇಮ್ ಡಿಸ್ಟೆನ್ಸ್ಗೆ. ಈ ಕಡೆ ನೋಡಿಕೊಂಡು ನೀವು ಪ್ರತಿಯೊಂದು ಕಾಯಿನನ್ನು ಸ್ಟಿಕ್ ಮಾಡ್ತಾ ಹೋಗಬೇಕು. ನೋಡಿ ಫ್ರೆಂಡ್ಸ್, ಇದೇ ರೀತಿಯಾಗಿ ನಾನು ಫುಲ್ ಕಾಯಿನ್ನ ಸ್ಟಿಕ್ ಮಾಡ್ಕೊಂಡ್ಬಂದು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಕಾಯಿನೆಲ್ಲ ಸ್ಟಿಕ್ ಆಗಾಯಿತು. ಇದನ್ನು ಒಂದು ಐದು ನಿಮಿಷ ಫುಲ್ ಡ್ರೈ ಆಗೋಕ್ಕೆ ಬಿಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಕಾಯಿನಷ್ಟು ಡ್ರೈ ಆಗಿದೆ ಸ್ಟಿಕ್ ಆಗಿದ್ದು. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಈ ಥರ ಬ್ಲೂ ಕಲರ್ ಕುಂದನ್ನು ತಗೊಂಡಿದ್ದೀನಿ. ಅದಕ್ಕೆ ಹೀಗೆ ಗ್ಲೂ ಹಾಕಿಬಿಟ್ಟು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಹೀಗೆ ಆ ಕಡೆ ಒಂದು ಈ ಕಡೆ ಒಂದು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ನಾನು ಇದೇ ರೀತಿಯಾಗಿ ಫುಲ್ ಸರಕ್ಕು ಸ್ಟಿಕ್ ಮಾಡ್ಕೊಂಡು ಬಂದು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಕುಂದನ್ ಇದಾಯಿತು. ನೆಕ್ಸ್ಟ್ ನಾನು ಈ pink colour leaf petal type ಕುಂದನ್ನು ಹೀಗೆ ಗ್ಲೂ ಹಾಕಿಬಿಟ್ಟು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಹೀಗೆ ಎರಡೂ ಸೈಡು ಸ್ಟಿಕ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ನಾನು ಇದೇ ರೀತಿಯಾಗಿ ಸ್ಟಿಕ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಈ ಪಾರ್ಟಲ್ಲಿ ಒಂದೊಂದೇ ಕುಂದನ್ನು ಸ್ಟಿಕ್ ಮಾಡಿದ್ದೀನಿ. ಇದಕ್ಕೆ ನಾನು ಎರಡೂ ಸೈಡು ನೋಡಿ ಹೀಗೆ ಈ ಕುಂದನ್ನು ಸ್ಟಿಕ್ ಮಾಡ್ತಾ ಇದ್ದೀನಿ. ಮತ್ತು ಈ ಕಡೆನೂ ಇಲ್ಲಿ ಒಂದೇ ಸೈಡ್ ಸ್ಟಿಕ್ ಮಾಡ್ತಾ ಇದ್ದೀನಿ ಈ ಕಡೆ. ನೋಡಿ ಫ್ರೆಂಡ್ಸ್, ಇಲ್ಲೂ ಹೀಗೆ ಸ್ಟಿಕ್ ಮಾಡ್ತಾ ಇದ್ದೀನಿ. ನಿಧಾನಕ್ಕೆ ನೋಡ್ಕೊಂಡು ಸ್ಟಿಕ್ ಮಾಡಬೇಕು ಇಲ್ಲಿ. ಮತ್ತು ಈ ಭಾಗದಲ್ಲಿ ನೋಡಿ, ಅಂದರೆ ಸೆಂಟರ್ಗೆ ಸೆಂಟರ್ ಕಾಯಿನ್ ಏನು ಹಾಕಿರ್ತೀವಲ್ಲ ಅಲ್ಲಿ ಹೀಗೆ ಇಲ್ಲಿ ಹೀಗೆ ಮೂರು ಸ್ಟಿಕ್ ಮಾಡಿದ್ದೀನಿ. ಇದನ್ನು ಇವಾಗ ಡ್ರೈ ಆಗೋಕ್ಕೆ ಬಿಡಬೇಕು ಒಂದು ಟೆನ್ ಮಿನಿಟ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಹಾರ ಫುಲ್ ರೆಡಿಯಾಗಿದೆ. ಇದು ಇನ್ನೂ ಸ್ವಲ್ಪ ರೆಡ್ ಡ್ರೈ ಆಗಬೇಕು. ಡ್ರೈ ಆದರೆ ಕ್ಲೀನಾಗಿ ಎತ್ತಿ ಫೋಟೋಕ್ಕೆ ಅಥವಾ ವರಮಹಾಲಕ್ಷ್ಮಿ ಕಳಶ ಏನು ಇಟ್ಟಿರ್ತೀವಲ್ಲ ಅದಕ್ಕೆ ಹಾಕೋದಕ್ಕೆ ಬರುತ್ತೆ. ಈ ಇದು ಇಲ್ಲೇನು ಪಾಯಿಂಟ್ ಇರತ್ತಲ್ಲ, ಇಲ್ಲಿ ಎರಡೂ ಸೈಡು ನೀವು ಸು ದಪ್ಪ ದಾರನ ಸೂಜಿಲಿ ಹಾಕ್ಕೊಂಬಿಟ್ಟು ಆಮೇಲೆ ಆ ದಾರನ ಗಂಟು ಹಾಕಿ ನೀವು ಕಳಸಕ್ಕೆ ಹಾಕೋದಕ್ಕೆ ಚೆನ್ನಾಗಿ ಬರುತ್ತೆ. ತುಂಬ ಗ್ರ್ಯಾಂಡಾಗಿ ನಾವು ಕಾಯಿನ್ನ ಮನೆಯಲ್ಲೇ ಇರೋ ಕಾಯಿನ್ನ ಯೂಸ್ ಮಾಡಿಕೊಂಡು ಮಾಡ್ಬೋದಲ್ವ ಫ್ರೆಂಡ್ಸ್. ಕುಂದನ್ನು, ಕಾಯಿನ್ನು ಮತ್ತು ಲೇಸ್. ನಿಮ್ಮ ಹತ್ರ ಲೇಸ್ ಇಲ್ಲ ಅಂತಂದರೆ ಮನೆಯಲ್ಲಿ ಹೇಗಿದ್ರೂ ಶೈನಿಂಗ್ ಬ್ಲೌಸ್ ಪೀಸ್ ಇರುತ್ತಲ್ಲ, ಅದನ್ನು ಯೂಸ್ ಮಾಡಿಕೊಂಡು ಸಹ ಮಾಡ್ಬೋದು. ಅಂದರೆ ಲೇಸ್ ಬದಲು ಕೆಳಗಡೆ ಪಟ್ಟಿಗೆ ಅಂತ ಅಂದ್ಕೊಂಡು ನೀವು ಶೈನಿಂಗ್ ಬ್ಲೌಸ್ ಪೀಸ್ನ ಒಂದು ಎರಡು ಸೈಡು ಸುಟ್ಕೊಂಬಿಟ್ಟು ಕಟ್ ಮಾಡಿ ಒಂದೊಂದು ಇಂಚಿಗೆ ಕಟ್ ಮಾಡಿಕೊಂಡು ಎರಡು ಸೈಡು ಸುಟ್ಕೊಂಡು ನಂತರ ಒಂದು ಈ ಥರ ಕಾಯಿನು ಅಥವಾ ಕುಂದನ್ನು ಸ್ಟಿಕ್ ಮಾಡ್ತಾ ಬರ್ಬೋದು. ತುಂಬ ಗ್ರ್ಯಾಂಡಾಗಿ ಕಾಣಿಸೋ ದೇವರಿಗೆ ಪ್ರಿಯವಾಗಿರೋ ಕಾಸಿನ ಹಾರ ರೆಡಿಯಾಗಿದೆ ಅಲ್ವಾ? ನಿಮಗೂ ಎಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೀವು ನಾಳೆ ಬರುವ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದೇ ರೀತಿ ಗ್ರ್ಯಾಂಡಾಗಿ ಕಾಣಿಸೋ, ಬಹಳ ಬೇಗನೆ ಮುಗಿಯೋ ಅಂತ ಈ ಕಾಸಿನ ಹಾರನ ಮಾಡ್ತೀರಾ ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸ್ಗಳಿಗೂ ಆದಷ್ಟು ಬೇಗ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಸಹ ಈ ವಿಡಿಯೋದ ನೋಡಿಕೊಂಡು ಕಾಸಿನ ಹಾರನ ಗ್ರ್ಯಾಂಡಾಗಿ ಮಾಡೋದು ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye bye, thank you for watching friends.